Valmiki ಸುಳಿಯಲ್ಲಿ ಸಿಲುಕಿರೋ ದದ್ದಲ್ಗೆ ದಿನಕ್ಕೊಂದು ಕಂಟಕಗಳು ಸುತ್ತಿಕೊಳ್ತಿವೆ. ಲಕ್ಷ ಲಕ್ಷ ಕೊಟ್ಟು ಭೂಮಿ ಖರೀದಿಸಿದ್ದ ಹಿಂದಿನ ಅಸಲಿ ಕಥೆಯನ್ನ ನ್ಯೂಸ್ ಏಟೀನ್ ಬಟಾ ಬಯಲು ಮಾಡಿದೆ. ಕೋಟಿ ಆಸೆಗೆ ಬಿದ್ದಿದ್ದ ದದ್ದಲ್ ಹೆದ್ದಾರಿ ಭೂಮಿ ಮೇಲೆ ಕಣ್ಣಿಟ್ಟಿದ್ರ ಅನ್ನೋ ಅನುಮಾನ ಹುಟ್ಟಿಸಿದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸನಗೌಡ ದದ್ದಲ್ ಅವರ ಕೊರಳಿಗೂ ಕೂಡ ಈ ಹಗರಣ ಸುತ್ತಕೊಂಡಿತ್ತು. ದದ್ದಲ್ ಅವರು ಈ ಒಂದು ಹಗರಣದ ಸಮಯದಲ್ಲಿ ತಮ್ಮ ಮಗನ ಹೆಸರಿನಲ್ಲಿ ಗಣದಿನಿ ಎನ್ನುವಂತಹ ಗ್ರಾಮದಲ್ಲಿ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಭೂಮಿಯನ್ನ ಖರೀದಿಸಿದ್ದಾರೆ ಎನ್ನುವಂತಹ ಆರೋಪ.
ರಾಜ್ಯ ರಾಜಕೀಯದಲ್ಲಿ ವಾಲ್ಮೀಕಿ ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಮಾಜಿ ಸಚಿವರು ಲಾಕ್ ಆಗಿದ್ದಾಯ್ತು, ಹಾಲಿ ಶಾಸಕರು ಕದ್ದು ಮುಚ್ಚಿ ಓಡಾಡಿದ್ದೂ ಆಯ್ತು. ಈಗ ನ್ಯೂಸ್ ಏಟೀನ್ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿಯೊಂದನ್ನ ಬಯಲು ಮಾಡಿದೆ. ಶಾಸಕ ದದ್ದಲ್ ಲಕ್ಷ ಲಕ್ಷ ಹಣವನ್ನು ಭೂಮಿ ಮೇಲೆ ಹೂಡಿಕೆ ಮಾಡಿದ್ಯಾಕೆ ಅನ್ನೋದ್ರ ರಹಸ್ಯವನ್ನ ಜನರ ಮುಂದೆ ತೆರೆದಿಟ್ಟಿದೆ. ಲಕ್ಷಕ್ಕೆ ಖರೀದಿ, ಕೋಟ್ಯಾಂತರ ಲಾಭದ ಲೆಕ್ಕಾಚಾರ. ಇತ್ತೀಚೆಗಷ್ಟೇ ಶಾಸಕ ಬಸನಗೌಡ ದದ್ದಲ್ ನಾಲ್ಕು ಎಕರೆ ಆಸ್ತಿ ಖರೀದಿ ಮಾಡಿದ್ರು. ಎಲ್ಲಾ ಭೂಮಿಯನ್ನೂ ತಮ್ಮ ಮಗನ ಹೆಸರಿಗೆ ರಿಜಿಸ್ಟರ್ ಮಾಡಿಸಿದ್ರು. ಇದರ ಹಿಂದಿನ ಸತ್ಯ ಈಗ ಬಯಲಾಗಿದೆ. ದದ್ದಲ್ ಭೂಮಿ ಖರೀದಿಸಿದ್ದು ಕೃಷಿ ಮಾಡೋದಕ್ಕಲ್ಲ, ಮನೆ ಕಟ್ಕೊಂಡು ಸುಖದ ಜೀವನ ನಡೆಸೋದಕ್ಕೂ ಅಲ್ಲ. ಲಕ್ಷ ಲಕ್ಷ ಹೂಡಿಕೆ ಮಾಡಿ ಕೋಟಿ ಕೋಟಿ ಲಾಭ ಮಾಡೋ ರಿಯಲ್ ಎಸ್ಟೇಟ್ ಮಾಡೆಲ್ ಇದು. ಶಾಸಕ ದದ್ದಲ್ ಭೂಮಿ ಮೇಲೆ ಲಕ್ಷ ಲಕ್ಷ ಹೂಡಿಕೆ ಮಾಡಿದ್ದರ ಹಿಂದಿನ ಕಾರಣವೇ ಭಾರತ್ಮಾಲಾ ಯೋಜನೆ. ಇದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ರಾಯಚೂರು ಹೊರವಲಯದಲ್ಲಿ ಹೆದ್ದಾರಿ ನಿರ್ಮಾಣಕ್ಕೆ ಪ್ಲಾನ್ ನಡೆದಿದೆ. ಚತುಷ್ಪಥ, ಷಟ್ಪಥ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗಲಿದ್ದು, ಹೈದರಾಬಾದ್, ಚೆನ್ನೈ, ಮುಂಬೈ ಹಾಗೂ ಪುಣೆಗೂ ಇಲ್ಲಿಂದಲೇ ಸಂಪರ್ಕ ಕಲ್ಪಿಸಲಾಗುತ್ತೆ. ಇಷ್ಟೇ ಅಲ್ಲದೆ ಹೆದ್ದಾರಿ ಮಾರ್ಗದಲ್ಲಿ ಉಪಮಾರ್ಗ, ಮೇಲ್ಸೇತುವೆಗಳು ಕೂಡ ನಿರ್ಮಾಣವಾಗೋದ್ರಿಂದ ಇದೇ ಹೆದ್ದಾರಿ ಹಾದು ಹೋಗೋ ಜಾಗದಲ್ಲೇ ದದ್ದಲ್ ಭೂಮಿ ಖರೀದಿಸಿದ್ರು. ಈಗ ಲಕ್ಷ ಲಕ್ಷ ಕೊಟ್ಟು ಖರೀದಿಸಿದ್ದ ಭೂಮಿಗೆ ಮುಂದೆ ಕೋಟಿ ಕೋಟಿ ಬೆಲೆ ಬರಲಿದೆ. ಇದೇ ಭೂಮಿಯನ್ನು ಮುಂದೆ ಹೆದ್ದಾರಿ ಪ್ರಾಧಿಕಾರಕ್ಕೆ ಮಾರಾಟ ಮಾಡಿದ್ರೂ ಕೋಟಿ ಕೋಟಿ ಖಜಾನೆ ತುಂಬಿಸ್ಕೊಳ್ಬಹುದು ಅನ್ನೋ ಲೆಕ್ಕಾಚಾರ ಹಾಕಿದ್ರ ಅನ್ನೋ ಅನುಮಾನ ಶುರುವಾಗಿದೆ. ರಾಜಕೀಯ ಅಧಿಕಾರದಲ್ಲಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇಲ್ಲೊಂದು ಬೆಸ್ಟ್ ಎಕ್ಸಾಂಪಲ್ ಇದೆ ನೋಡಿ. ಹೆದ್ದಾರಿ ಯೋಜನೆಯ ಕಾಮಗಾರಿ ಇನ್ನೂ ಆರಂಭವಾಗೇ ಇಲ್ಲ. ಅಷ್ಟ್ರಲ್ಲಾಗ್ಲೇ ನೀಲಿ ನಕ್ಷೆ ಜೊತೆಗೆ ಸರ್ವೆ ನಂಬರ್ ಸಹಿತ ಪಡೆದಿರೋದು ಮತ್ತಷ್ಟು ಅಚ್ಚರಿ ಹುಟ್ಟಿಸ್ತಾ ಇದೆ.
ಇತ್ತ ಶಾಸಕರು ನಾಪತ್ತೆ ಅನ್ನೋ ಬಿಜೆಪಿ ಕ್ಯಾಂಪೇನ್ ನಡುವೆ ಇವತ್ತು ವಿಧಾನಸೌಧದಲ್ಲಿ ಕಾಣಿಸ್ಕೊಂಡ್ರು ದದ್ದಲ್. ನನಗೆ ಇಡಿ ಆಗ್ಲಿ ಎಸ್ಐಟಿ ಆಗ್ಲಿ ಯಾರಿಂದಲೂ ನೋಟಿಸ್ ಬಂದಿಲ್ಲ, ಊರಿಗೆ ಹೋಗಿದ್ದೆ, ಈಗ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಸಿಎಂ ಮುಂದೆಯೂ ಇದನ್ನೇ ಹೇಳಿದ್ದಾರಂತೆ.
ಈಗ ಎಲ್ಲಿ ಕರೆದಿಲ್ಲ, ನಾನು ಎರಡು ದಿವಸ ಊರಿಗೆ ಹೋದೆ, ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. ಎಸ್ ಐ ಟಿ ಮುಗಿಸ್ಕೊಂಡು ಊರಿಗೆ ಹೋದೆ. ಇಲ್ಲ, ನಾನು ಅಸ ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ.
ಒಟ್ನಲ್ಲಿ ವಾಲ್ಮೀಕಿ ಹಗರಣದಲ್ಲಿ ದಿನಕ್ಕೊಂದು ಸತ್ಯ ಹೊರಬೀಳ್ತಾ ಇದ್ದು, ಇನ್ಯಾರ್ಯಾರಿ ಕಂಟಕ ಕಾದಿದೆಯೋ ಕಾದು ನೋಡ್ಬೇಕು. Vishwanath Hugar, news eighteen, Raichur.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.